ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ. ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ತಿರುಪತಿ ಪುಣ್ಯಕ್ಷೇತ್ರಕ್ಕೆ ಹತ್ತು ಟನ್ ತರಕಾರಿ ಕಳುಹಿಸಿದ ಚಿಂತಾಮಣಿಯ ಭಕ್ತಾದಿಗಳು. ವಿಶ್ವವಿಖ್ಯಾತ ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದ ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಿಯಲ್ಲಿ ನಡೆಯುತ್ತಿರುವ ಅನ್ನದಾಸೋಹ ಕಾರ್ಯಕ್ಕೆ ಚಿಂತಾಮಣಿ ಹಾಗೂ ಇತರೆಡೆಗಳ ಭಕ್ತಾದಿಗಳು ಸ್ವಯಂ ಪ್ರೇರಿತವಾಗಿ ತರಕಾರಿಗಳನ್ನು ನೀಡುವುದರ ಮೂಲಕ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಭಕ್ತ ಜನರು ನೀಡಿದ ತರಕಾರಿಯನ್ನು ಕೊಂಡೊಯ್ಯಲು ನಗರದ ಕೆಆರ್ ಬಡಾವಣೆಗೆ ಬಂದಿದ್ದ ಟಿಟಿಡಿ ವಾಹನಕ್ಕೆ ತರಕಾರಿಯನ್ನು ತುಂಬಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿರವರು ಮಾತನಾಡಿ, ತಿರುಪತಿ ಪುಣ್ಯಕ್ಷೇತ್ರಕ್ಕೆ ಭಕ್ತ ಜನರ ಸಹಕಾರದಿಂದಾಗಿ ಹಲವು ವರ್ಷಗಳಿಂದ ತರಕಾರಿಯನ್ನು ಸಂಗ್ರಹಿಸಿ ಟಿ ಶ್ರೀನಿವಾಸರವರ ನೇತೃತ್ವದಲ್ಲಿ ಕಳುಹಿಸಲಾಗುತ್ತಿದೆ ಎಂದು ಹೇಳಿದರು. ಶ್ರಾವಣ ಮಾಸದಲ್ಲೂ ದಾನಿಗಳು ಹೆಚ್ಚಿನ ಸಹಕಾರ ನೀಡಿದ್ದು, ಇದೀಗ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲೂ ತರಕಾರಿ ಸೇವೆ ಮಾಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸರವರು ಮಾತನಾಡಿ, ಈ ದಿನ ಹತ್ತು ಟನ್ನಿನಷ್ಟು ವಿವಿಧ ರೀತಿಯ ತರಕಾರಿಗಳನ್ನು ಕಳುಹಿಸುತ್ತಿದ್ದು, ಇದು ನೂರ ಅರವತ್ತಾರನೇ ಲೋಡ್ ಆಗಿದೆ ಎಂದು ಹೇಳಿದರು. ಎಲ್ಲ ಭಕ್ತ ಜನರಿಗೂ ದಾನಿಗಳಿಗೂ ಭಗವಂತನು ಒಳಿತು ಮಾಡಲೆಂದು ಹೇಳಿದರಲ್ಲದೆ ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಭಕ್ತ ಜನರಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ಅಪ್ಪಿ ರಾಮ್ ರಾಮ್.
ವೆಂಕಟಾದ್ರಿ ವೆಂಕಟಾದ್ರಿ ಸಮಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋದೇವೋ ನಭೂತೋ ನ ಭವಿಷ್ಯತಿ ಅಂತ ಪುರಾಣಗಳಲ್ಲಿ ಹೇಳ್ತಾರೆ. ಈ ದಿನ ಗೌರಿ ಹಬ್ಬ, ನಾಳೆ ಗಣೇಶನ ಹಬ್ಬ. ಭಕ್ತಾದಿಗಳಿಗೆಲ್ರಿಗೂ ಗೌರಿ ಗಣೇಶರು ಶುಭವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂಥ ವೆಂಕಟೇಶ್ವರ ಸ್ವಾಮಿಗೆ ನಮಸ್ಕಾರ ಮಾಡ್ತಾ, ಈ ದಿನ ಎಂದಿನಂತೆ ನಮ್ಮ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸ್ರವರು ಅವರ ಒಂದು ನೇತೃತ್ವದಲ್ಲಿ ನಿರಂತರವಾಗಿ ಸ್ವಾಮಿ ಸೇವೆಗಾಗಿ ತರಕಾರಿ ಸೇವೆಯನ್ನು ನಾವು ಇಲ್ಲಿಂದ ಮಾಡ್ತಾ ಇದ್ದೀವಿ. ಅನೇಕ ಜನ ಭಕ್ತರು ಶ್ರಾವಣ ಮಾಸದಲ್ಲಿ ತರಕಾರಿಗಳನ್ನು ಕೊಟ್ಟಿರ್ತಾರೆ. ಈಗ ಈ ದಿನ ಈ ಗೌರಿ ಹಬ್ಬವನ್ನು ನಾವು ಒಂದು ಸಂದರ್ಭದಲ್ಲಿ, ಗೌರಿ ಹಬ್ಬದ ಸಂದರ್ಭದಲ್ಲಿ ತರಕಾರಿಯನ್ನು ರವಾನೆ ಮಾಡ್ತಾ ಇದ್ದೀವಿ. ಇದು ನೂರು ಅರವತ್ತಾರನೇ ಲೋಡ್ ಹೋಗ್ತಾ ಇದೆ. ಇದಕ್ಕಾಗಿ ತರಕಾರಿ ಕೊಟ್ಟಿರ್ತಕ್ಕಂಥ ಎಲ್ಲ ಮಹನೀಯರಿಗೂ ಸಹ ಆ ಭಗವಂತನು ಆಯುರಾರೋಗ್ಯ ಐಶ್ವರ್ಯ ಭಾಗ್ಯಗಳನ್ನು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಕೋರ್ತಾ ಇದ್ದೀವಿ.
ಕೃಷ್ಣಪ್ಪ. ಇವತ್ತು ಗೌರಿ ಗಣೇಶ ಹಬ್ಬ. ಕೊಟ್ಟಿರೋರಿಗೆಲ್ಲ ಶುಭಾಶಯಗಳು. ನಾಡಿನ ಜನಗಳಿಗೆ, ಚಿಂತಾಮಣಿ ತಾಲೂಕಿಗೆ, ನಮ್ಮ ಡಿಸ್ಟಿಕ್ಗೆ ಎಲ್ಲ ಒಳ್ಳೆಯದಾಗಲಿ, ಕೊಟ್ಟಿರೋರಿಗೆಲ್ಲ ಒಳ್ಳೆಯದಾಗಲಿ. ಇವತ್ತು ನೂರ ಅರವತ್ತಾರನೇ ಲೋಡು, ಹತ್ತು ಟನ್ನು ಎಲ್ಲ ವೆರೈಟಿ ಹಾಕಿದ್ವಿ. ಎಲ್ಲ ವೆರೈಟಿ, ಕರಿವೇಪಾಕು, ಕೊತ್ತಂಬರಿ, ಪುದೀನ, ದೋಸೆಕಾಯಿ, ಬದನೆಕಾಯಿ, ಪ್ರತಿಯೊಂದು ಎಲ್ಲ ಸುಮಾರು ಹದಿನೈದು ಹದಿನಾರು ವೆರೈಟಿ ಹಾಕಿದ್ದೀವಿ. ಕೊಟ್ಟಿರುವ ಕೊಟ್ಟಿರೋರಿಗೆಲ್ಲ ಒಳ್ಳೆಯದಾಗಲಿ. ಈಗ ಭಕ್ತಾದಿಗಳಿಗೆಲ್ಲನೂ ಅಲ್ಲಿ ಒಂದು ಊಟಕ್ಕೆ ಒಂದು ವಡೆ ಎಲ್ಲ ಬಡಿಸ್ತಾ ಇದ್ದಾರೆ. ಅದಕ್ಕೆ ಕೊತ್ತಿಂಬರಿ, ಪುದೀನ, ಕೊತ್ತಿಂಬರಿ, ಅಲ್ಲಮು ಎಲ್ಲನೂ ಅವಶ್ಯಕತೆ ಇದೆ ಅಂತ ಅವರೂ ಎಲ್ಲನೂ ಕೊಟ್ಟಿದ್ದೀವಿ.
ಕೊತ್ತಂಬರಿ, ಕರಿಬೇವು, ಕರಿಬೇವು, ಶುಂಠಿ, ಹಸಿ ಶುಂಠಿ
ಕೊಟ್ಟಿರೋರಿಗೆ ನಮಗೆಲ್ಲ ನಿಮಗೆಲ್ಲನೂ ಜನಗಳಿಗೆಲ್ಲ ಒಳ್ಳೆಯದಾಗಲಿ. ಈ ಈ ಥರ ನಿರಂತರವಾಗಿ ಭಗವಂತ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಭಗವಂತ ಪ್ರಾರ್ಥನೆ.
ನಡೀಲಿ, ಭಗವಂತ ಸೇವೆ ನಡೀಲಿ.
ನಿನ್ನ ನೋಡಲೆಂದೋ ಜನರು ಕಾತುರದಲ್ಲಿ ಬರುತ್ತಲಿಹರು. ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ನಿನ್ನ ನೋಡಲೆಂದೋ ಜನರು ಕಾತುರದಲ್ಲಿ ಬರುತ್ತಲಿಹರು. ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ಕಷ್ಟ ಸುಖ ಮರೆತು ನಿನ್ನ ಧ್ಯಾನವ ಮಾಡುತ್ತ ಮೈ ಮರೆಯುವರು. ಇದೇ ಪುಣ್ಯನಾಮ ವೆಂಕಟೇಶ ನಾಮ, ತಿರುಪತಿಯ ವಾಸ ವೆಂಕಟೇಶ, ಆ ತಿರುಪತಿಯ ವಾಸ ವೆಂಕಟೇಶ. ಇದೇ ಪುಣ್ಯನಾಮ ವೆಂಕಟೇಶ ನಾಮ, ತಿರುಪತಿಯ ವಾಸ ವೆಂಕಟೇಶ, ಆ ತಿರುಪತಿಯ ವಾಸ ವೆಂಕಟೇಶ. ಇದೇ ಪುಣ್ಯನಾಮ ವೆಂಕಟೇಶ ನಾಮ, ತಿರುಪತಿ.